ಎಲ್ರಿಗೂ ನಮಸ್ಕಾರ. ಸೊ ಸೌಜನ್ಯ ಕೇಸು ಮತ್ತೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಮುನ್ನಡೆಗೆ ಬಂದಿದೆ. ಧರ್ಮ ಯಾವುದಾದ್ರೂ ಆಗಿರ್ಲಿ, ಸಮೀರ್ ಅಂತಕ್ಕಂಥ ವ್ಯಕ್ತಿ ತುಂಬಾ ಗಟ್ಟಿ ಧ್ವನಿಯಿಂದ ಈ ಒಂದು ವಿಚಾರದ ಬಗ್ಗೆ ಮತ್ತೆನೆ ಧ್ವನಿಯನ್ನ ಎತ್ತಿ ತುಂಬಾ ನೀಟಾಗಿ ದಾಖಲೆಗಳನ್ನ ರೆಡಿ ಮಾಡ್ಕೊಂಡು ಆ ದಾಖಲೆ ಸ್ಟೆಪ್ ಬೈ ಸ್ಟೆಪ್ ದಾಖಲೆಗಳನ್ನ ಒಂದು ದಾಖಲೆಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಮಾಡ್ತಾ ವಿಡಿಯೋನ AI ಮೂಲಕ ಒಂದು ಮೂವಿನ ಯಾವ ತರ RR ಮೂವಿನ ನೋಡ್ಬೋದು ಅಷ್ಟು ನೀಟಾಗಿ ಕ್ರಿಯೇಟ್ ಮಾಡಿ ನ್ಯಾಯಕ್ಕೋಸ್ಕರ ಒಂದು ಧ್ವನಿನ ಎತ್ತಿದ್ರು. ಸೊ ಇಡೀ Karnataka ದಲ್ಲಿ ಇಲ್ಲಿವರೆಗೆ ಒಂದು 6 ದಿನ ಆಗಿದೆ ಅಷ್ಟೇನೆ ಅವರು ವಿಡಿಯೋನ ಅಪ್ಲೋಡ್ ಮಾಡಿ, 6-7 ದಿನ. ಸೊ ಅಷ್ಟಕ್ಕೆ 1 ಕೋಟಿಗೂ ಹೆಚ್ಚು ಜನ ವೀಕ್ಷಣೆಯನ್ನ ಮಾಡಿದ್ದಾರೆ. ಸೊ ನಾನು ಕೂಡ ವಿಡಿಯೋನ ನೋಡಿದೆ. ಸೊ ಸಮೀರ್ ಅವರು ತುಂಬಾ ಚೆನ್ನಾಗಿ ಕೊನೆವರೆಗೂ ಕೂಡ ನಾವು ವಿಡಿಯೋನ ನೋಡ್ಲೇಬೇಕು, ಅಷ್ಟು ಇಂಟ್ರೆಸ್ಟ್ ಆಗಿ RR movie ತರನೇ ರೆಡಿ ಮಾಡಿದ್ದಾರೆ. ಬಟ್ ಈ ಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಒಂದು ಸೌಜನ್ಯ ಎಂತಕ್ಕಂಥ ಯುವತಿಯ ಮೇಲೆ ಆದಂತಹ ಒಂದು ದೌರ್ಜನ್ಯ, ಒಂದು ಅದ್ರ ಬಗ್ಗೆ ಧ್ವನಿನ ಎತ್ತಿದ್ದಾರೆ. Karnataka ಜನ ಎಲ್ಲ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಒಂದ್ ವಿಚಾರ ಏನಂತಂದ್ರೆ, ಯಾರು ಧ್ವನಿ ಎತ್ತರು ಕೂಡ ಒಂದು ನ್ಯಾಯ ಸಿಗ್ಬೇಕು ಅನ್ನೋ ಉದ್ದೇಶಕ್ಕಾಗಿ ಮಾಡಿದ್ದಾರೆ. ಸೊ ನ್ಯಾಯ ಸಿಗ್ಲಿ ಅಷ್ಟೇ, ಯಾರೇ ತಪ್ಪು ಮಾಡಿದ್ರು ಕೂಡ ಕಾನೂನು ಅಡಿಯಲ್ಲಿ ಶಿಕ್ಷೆ ಆಗ್ಲಿ. ಯಾಕೆಂದ್ರೆ ಇದರಿಂದ ಮತ್ತೆ ಬೇರೆಯವರಿಗೆ ಉತ್ತೇಜನ ಆಗ್ಬಾರ್ದು. ಶಿಕ್ಷೆ ಸಿಕ್ಕಿಲ್ಲ ಅಂದ್ರೆ ಯಾರ್ ಬೇಕಾದ್ರೂ ಆ ತರ ಕೃತ್ಯಗಳನ್ನ ಮಾಡ್ಬೋದು ಅನ್ನೋದು ಪ್ರತಿಯೊಬ್ಬರ ಉದ್ದೇಶ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಆಗಿರ್ಬೋದು, ಮತ್ತೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ತುಂಬಾನೇ ಅಭೂತಪೂರ್ವಕವಾಗಿ ಸಪೋರ್ಟ್ ನ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ನ್ಯಾಯಕ್ಕಾಗಿ ಸಪೋರ್ಟ್ ನ ಖಂಡಿತ ಎಲ್ಲರೂ ಮಾಡೇ ಮಾಡ್ತೀವಿ. ಸೊ ಸಮೀರ್ ಅವರು ಆ ವಿಡಿಯೋದಲ್ಲಿ ತುಂಬಾ ದಾಖಲೆಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಪ್ರತಿಯೊಂದು ದಾಖಲೆಗಳನ್ನ ತೋರಿಸೇ ಅವರು ವಿಡಿಯೋನ ಮಾಡಿದ್ದಾರೆ. ಹೆಸರನ್ನ ಬಳಸುವಂಗಿಲ್ಲ, ಯಾಕೆ ಅಂದ್ರೆ ಅದು ಕೇಸ್ಗಳನ್ನ ಹಾಕ್ತಾರೆ. ಸೊ ಸುಮಾರು ವಿಡಿಯೋಗಳನ್ನ ಕೂಡ ಡಿಲೀಟ್ ಮಾಡಿಸಿದ್ರು. ಸುಮಾರು ಯೂಟ್ಯೂಬ್ ಅಲ್ಲಿ ಬಂದಿತ್ತು ಅದು ವಿಡಿಯೋ ಡಿಲೀಟ್ ಆಗಿತ್ತು, ಹೆಸರನ್ನ ಬಳಸಿ ಮಾಡಿದ್ರು, ಯೂಟ್ಯೂಬ್ ಡಿಲೀಟ್ ಆಗಿತ್ತು ಅದರಲ್ಲಿ. ಸೊ ಈ ವ್ಯಕ್ತಿ ಸಮೀರ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡಿದ್ದಾರೆ, ಬೇರೆ ಒಂದು ಹೆಸರನ್ನ ತಕೊಂಡು ಆ ಒಂದು ಸಂಪೂರ್ಣವಾದ ಮಾಹಿತಿನ ಇಂಚಿಂಚು ಕೂಡ ಒಂದು ದಾಖಲೆನ ಕಲೆಕ್ಟ್ ಮಾಡಿ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮೆಲ್ಲರೂ ಸಪೋರ್ಟ್ ಕೂಡ, ಯಾಕಂದ್ರೆ ಸೌಜನ್ಯ ಕೇಸು ಇಂದು ನೆನ್ನೆದಲ್ಲ, ಸುಮಾರು 12 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥದ್ದು, 12ನೇ ಇಸ್ವಿಲಿ ನಡೆದಿರ್ತಕ್ಕಂಥ ಘಟನೆ ಇದು. ಸೊ 2012ರಲ್ಲಿ ನಡೆದು ಇಲ್ಲಿವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಒಂದು ನೋವಿದೆ, ಆ ಹೋರಾಟ ನಡೀತಾನೆ ಇದೆ. ಸೊ ಅದಕ್ಕೆ ನಾವು ಕೂಡ ಸಪೋರ್ಟ್ ನ ಮಾಡ್ತೇವೆ. sameer MD ಯಾವುದೇ ಧರ್ಮದವರಾಗಿದ್ರು ಕೂಡ ನ್ಯಾಯದ ಪರವಾಗಿ ಧ್ವನಿನೇ ಎತ್ತಿದ್ದಾರೆ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾಗೂ ನಾವು ಕೂಡ ಸಪೋರ್ಟ್ ನ ಮಾಡ್ತೇವೆ. ಸೌಜನ್ಯಗೆ ನ್ಯಾಯ ಸಿಗ್ಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಅಕ್ಟೋಬರ್ 2012ನೇ ಇಸ್ವಿಲಿ ಒಂದು ಕಾಲೇಜ್ಗೆ ಹೋದ ಸೌಜನ್ಯ ಹತ್ರಕ್ಕೆ ಬಂದು ಬಸ್ ಸ್ಟ್ಯಾಂಡ್ ಹತ್ರನೇ ಇಳಿದು ಕೂಡ ಹೋಗಿದ್ನ ಅವರ ರಿಲೇಷನ್ಸ್ ಕೆಲವೊಬ್ರು ನೋಡ್ತಾರೆ, ಆದ್ರೆ ಮನೆಗೆ ಹೋಗೋದಿಲ್ಲ ಆ ಒಂದು ಹೆಣ್ಮಗಳು. ಸೊ ಪ್ರತಿಯೊಂದು ವಿಚಾರಗಳಲ್ಲೂ ಕೂಡ ಹೆಣ್ಣು ಮಕ್ಕಳ ಒಂದು ಈ ತರದ ಶೋಷಣೆಗಳು ನಡೆದಾಗ ಪ್ರತಿಯೊಬ್ಬರು ಧ್ವನಿ ಎತ್ತಲೇಬೇಕಾಗತ್ತೆ. ಯಾಕೆಂದ್ರೆ ಅವ್ರವ್ರ ಮನೆಗಳಲ್ಲಿ ಆ ಒಂದು ಘಟನೆ ನಡೆದಾಗ ಹೇಗೆ ಒಂದು ನೋವಾಗುತ್ತೋ ಹಂಗೆ ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ನಡೆದಾಗ್ಲೂ ಕೂಡ ಪ್ರತಿಯೊಬ್ಬರಿಗೂ ಈ ಒಂದು ಭಾವನೆ ಬರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರೆ ಒಳ್ಳೇದು. ನಾವು ಕೂಡ ಇದಕ್ಕೆ ಸಪೋರ್ಟ್ ಆಗಿರ್ತೀವಿ. ಯಾಕಂದ್ರೆ ಸೌಜನ್ಯಗೆ ನ್ಯಾಯ ಸಿಕ್ಲಿ ಅಂತ ಅನ್ನೋದೇ ನಮ್ಮೆಲ್ಲರ ಆಶಯ. ಸೊ ಕೇಸ್ಗಳಾದಾಗ ಏನಾಗುತ್ತೆ, ಕಠಿಣವಾದ ಶಿಕ್ಷೆಯಾಗಿ ಯಾರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆದ್ರೆ ಸೊ ಬೇರೆಯವ್ರು ಯಾರು ಕೂಡ ಈ ತರದ ಕೃತ್ಯಗಳನ್ನ ಮಾಡೋದಿಲ್ಲ. ಸೊ ಹಾಗಾಗಿ ಈ ಒಂದು ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲ ಖಂಡಿತ ಇದೆ. ಅಷ್ಟು ವರ್ಷ ಆದ್ರೂ ಕೂಡ ಸರಿಯಾದಂತಹ ಆರೋಪಿಯನ್ನ ಅರೆಸ್ಟ್ ಮಾಡಕ್ ಆಗಿಲ್ಲ, ಅವ್ರಿಗೆ ಶಿಕ್ಷೆ ಕೊಡ್ಸಕ್ ಆಗಿಲ್ಲ ಅನ್ನೋದು ಪ್ರತಿಯೊಬ್ಬ Karnataka ಜನತೆಯ ಒಂದು ಮನದಾಳದ ಮಾತಾಗಿದೆ. ಸೊ ಪ್ರತಿಯೊಬ್ರು ಕೂಡ ಸಪೋರ್ಟ್ ಮಾಡಿದ್ದಾರೆ, ನಾವು ಕೂಡ ಸಪೋರ್ಟ್ ಮಾಡ್ತೇವೆ. ಎಂಡ್ ಆಫ್ the day ಯಾರೇ ತಪ್ಪು ಮಾಡಿದ್ರು ಕೂಡ ಶಿಕ್ಷೆ ಆಗ್ಬೇಕು, ಅದು ನಿಜವಾದ ಅಪರಾಧಿಗೆ ಶಿಕ್ಷೆ ಆಗ್ಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಧನ್ಯವಾದಗಳು.